ಹಾಯ್, ನಮಸ್ಕಾರ. Welcome to Mokshitha Madan vlogs. ನಾವಿವತ್ತು ಕೊಡಗು ಜಿಲ್ಲೆ ಕುಶಾಲನಗರದಲ್ಲಿ ಇರುವಂತಹ ದುಬಾರೆ ಆನೆ ಶಿಬಿರಕ್ಕೆ ಬಂದಿದ್ದೀವಿ. ಬನ್ನಿ, ಆನೆ ಶಿಬಿರ ಹೇಗಿದೆ, ಒಳಗೆ ಏನೇನು ಆ್ಯಕ್ಟಿವಿಟೀಸ್ ನಡೆಯುತ್ತೆ, ಆನೆಗಳನ್ನ ಹೇಗೆ ನೋಡ್ಕೋತಿದ್ದಾರೆ ಎಲ್ಲರೂ ಅಂತ ನೋಡ್ಕೊಬರೋಣ.
ಇಲ್ಲಿ ನೀವು ದುಬಾರೆಯಲ್ಲಿ ನೋಡ್ತಾ ಇರ್ಬೋದು ಎಷ್ಟು ವೆಹಿಕಲ್ಸ್ ಇದೆ ಅಂತ ಹೇಳ್ಬಿಟ್ಟು. ಇನ್ನೂ ಮಕ್ಕಳಿಗೆ ರಜಾನೇ ಸ್ಟಾರ್ಟ್ ಆಗಿಲ್ಲ, ಆಗಲೇ ಇಷ್ಟೊಂದು ಜನ ಬಂದಿದ್ದಾರೆ ನೋಡೋಕ್ಕೆ. ಇನ್ನು ರಜೆ ಸ್ಟಾರ್ಟ್ ಆದರೆ ತುಂಬ ಜನ ರಶ್ ಆಗ್ತಾರೆ. ಮತ್ತು ಇಷ್ಟೊಂದು ಫ್ರೀಯಾಗೂ ಸಿಗಲ್ಲ ನೋಡೋಕ್ಕೆ. ಇವಾಗ ಸ್ವಲ್ಪ ನೀರೆಲ್ಲ ಕಮ್ಮಿ ಇದೆ, ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಮತ್ತು ಇಲ್ಲಿ ಪಾರ್ಕಿಂಗ್ ಚಾರ್ಜು ಫಿಫ್ಟಿ ರುಪೀಸ್ ಇರುತ್ತೆ. ಮುಂದೆ ಹೋಗಿ ನಾವಲ್ಲಿ ಗಾಡಿನ ಪಾರ್ಕ್ ಮಾಡಿದ್ವಿ. ಪಾರ್ಕ್ ಮಾಡಿ ಇನ್ನು ನಮಗೆ ನಾಲ್ಕು ಗಂಟೆಯಿಂದ ಗೇಟ್ ಓಪನ್ ಆಗುತ್ತೆ. ನಾವು ಸ್ವಲ್ಪ ಬೇಗ ಹೋಗಿದ್ವಿ, ಹಾಗಾಗಿ ಇನ್ನೂ ಟೈಮ್ ಇದೆಯಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಅಲ್ಲೇ ಓಡಾಡ್ತಾ ಇದ್ವಿ, ಏನೇನಿದೆ ನೋಡ್ಕೊಂಡು ಬರೋಣ ಹಾಗೆ ಅಂತೇಳ್ಬಿಟ್ಟು.
ನೋಡಿ, ಮಳೆಗಾಲ ಇನ್ನೂ ಸ್ಟಾರ್ಟ್ ಆಗಿಲ್ಲ, ನೀರಿಲ್ದಲೆ ಬೋಟ್ಗಳೆಲ್ಲ ಖಾಲಿ ನಿಂತಿದ್ದಾವೆ. ಇವಾಗ ನಾವು ಆ ಕಡೆ ಆನೆ ಶಿಬಿರಕ್ಕೆ ಹೋಗಬೇಕು ಅಂದರೆ ನಾವು ನೀರು ಮಧ್ಯನ ದಾಟ್ಕೊಂಡೇ ಹೋಗಬೇಕು.
ಮತ್ತು ಇಲ್ಲೇ ಏನಾದ್ರು ಪರ್ಚೇಸ್ ಮಾಡಬೇಕು ಅಂದರೆ ಸೈಡಲ್ಲಿ ತುಂಬ ಶಾಪ್ಗಳಿದೆ, ಟೂರಿಸ್ಟ್ಗಳಿಗೆ ಅಂತಲೇ ತುಂಬ ಶಾಪ್ಗಳನ್ನ ಮಾಡಿದ್ದಾರೆ. ಮತ್ತು ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ಒಂದು ಎಳ್ನೀರು ಕುಡಿದ್ವಿ. ಹಾಗೆ ಅಲ್ಲೊಂದು ಎಳ್ನೀರಿಗೊಂದು ಗ್ಲಾಸ್ ಹಾಕಿದ್ರು, ಎಷ್ಟು ಚೆನ್ನಾಗಿದೆ ನೋಡಿ, ಅದು ತುಂಬ ನಗು ಬರೋ ಥರ ಇದೆ. ಮತ್ತು ನಾವು ಅಂದ್ಕೊಂಡ್ವಿ ನೀರಿಲ್ವಲ್ಲ ಜಾಸ್ತಿ ಜನ ಇರಲ್ಲ ಅಂತ ಅಂದ್ಕೊಂಡ್ರೆ, ನೋಡಿದ್ರೆ ತುಂಬ ಜನ ಇದ್ದರು, ತುಂಬ ಜನ ನಡ್ಕೊಂಡು ಹೋಗ್ತಾನೇ ಇದ್ದರು. ಮತ್ತು ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ನೀರಿತ್ತು, ನೀರೊಳಗೆ ನಡ್ಕೊಂಡು ಹೋಗಿದ್ವಿ. ಅಲ್ಲಿ ನೀರಿದ್ದಾಗ ನಡ್ಕೊಂಡು ಹೋದರೆ ಸ್ವಲ್ಪ ಜಾರುತ್ತೆ, ಪಾಚಿ ಎಲ್ಲ ಕಟ್ಟಿರುತ್ತಲ್ಲ, ಸ್ವಲ್ಪ ಜಾರುತ್ತೆ. ಈ ಸಲ ನಮಗೆ ಹೋಗಿದ್ದೇ ಗೊತ್ತಾಗಲಿಲ್ಲ, ಎಷ್ಟು ಬೇಗ ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ. ಒಂದು ಕಿಲೋಮೀಟರ್ ಏನೋ ಡಿಸ್ಟೆನ್ಸ್ ಇದೆ ಇಲ್ಲಿಂದ ಆನೆ ಶಿಬಿರಕ್ಕೆ. ಇಲ್ಲಿ ನೀರಿಲ್ದಿರೋ ಕಾರಣ ಗೌರ್ಮೆಂಟ್ ಬೋಟ್ಗಳು ಮತ್ತು ಪ್ರೈವೇಟ್ ಬೋಟ್ಗಳು ಯಾವುದೂ ಕೂಡ ಓಡ್ತಾ ಇಲ್ಲ, ಎಲ್ಲ ಹಾಗೆ ನಿಂತಿದೆ.
ನೋಡಿ, ಇದೆಲ್ಲ ಡೇಂಜರಸ್ ಅಂತ ಹೇಳ್ಬಿಟ್ಟು ದಾರ ಕಟ್ಟಿದ್ದಾರೆ, ಆ ಕಡೆ ಸೈಡ್ ಯಾರು ಹೋಗ್ಬೇಡಿ ಅಂತ. ಮಳೆಗಾಲದಲ್ಲಿ ಇಲ್ಲಿ ತುಂಬ ನೀರಿರುತ್ತೆ, ಹಾಗಾಗಿ ಯಾರನ್ನೂ ನಡ್ಕೊಂಡು ಬರೋಕ್ಕೆ ಬಿಡಲ್ಲ. ನೋಡಿ, ಇದೆ ರಿವರ್ ರಾಫ್ಟಿಂಗ್ ಬೋಟ್ಗಳು. ಈ ಬೋಟ್ಗಳಲ್ಲಿ ನಾವು ಬಂದು ಹಿಡಿತೀವಿ ಇಲ್ಲಿ.
ಮತ್ತು ಆ ಕಡೆಯಿಂದ ಬೋಟಲ್ಲಿ ಬಂದವರು ಈ ಕಡೆಯಿಂದನೂ ಬೋಟಲ್ಲೇ ಹೋಗಬೇಕು, ಮತ್ತು ಈ ಕಡೆಯಿಂದ ನಡ್ಕೊಂಡು ಹೋಗ್ತೀವಿ ಅಂತ ಹೋಗಂಗಿಲ್ಲ.
ದುಬಾರೆ ಆನೆ ಶಿಬಿರಕ್ಕೆ ಎಂಟ್ರೆನ್ಸಿಗೆ ಬಂದಿದ್ದೀವಿ. ನೆಕ್ಸ್ಟು ನಿಮಗೆ ಆನೆಗಳನ್ನ ತೋರಿಸ್ತೀವಿ, ಮತ್ತು ಅವು ಏನೇನು ಮಾಡುತ್ತವೆ, ಅವಕ್ಕೆ ಏನೇನು ಫುಡ್ ಕೊಡ್ತಾರೆ ಎಲ್ಲ ನಾನು ನಿಮಗೆ ಅಲ್ಲೋಗಿ ತಿಳಿಸ್ತೀನಿ. ಬನ್ನಿ.
ಮತ್ತು ಎಂಟ್ರೆನ್ಸ್ ಫೀಸ್ ಬಂದ್ಬಿಟ್ಟು ಗೌರ್ಮೆಂಟ್ ಹಾಲಿಡೇಸ್ ಇದ್ದಾಗ ಒನ್ ಫಾರ್ಟಿ ರುಪೀಸ್ ಇರುತ್ತೆ, ಮತ್ತು ಬೇರೆ ದಿನಗಳಲ್ಲಿ ಒನ್ ಟ್ವೆಂಟಿ ರುಪೀಸ್ ಇರುತ್ತೆ. ಮತ್ತು ಮೂರು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಫುಲ್ ಟಿಕೆಟ್ ಇರುತ್ತೆ.
ನೆಕ್ಸ್ಟು ನಾವು ಇವಾಗ ಆನೆ ನೋಡೋಕೆ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ. ಆನೆಗಳು ನೋಡೋದು ಅಂದರೆ ಏನೋ ಒಂಥರ ಖುಷಿ ಅಲ್ವಾ? ಯಾಕೆಂದರೆ ನಾವು ನಾರ್ಮಲ್ ಪ್ರಾಣಿಗಳಾದರೆ ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀವಿ. ಈ ಆನೆಗಳು ನೋಡೋಕ್ಕೆ ಒಂಥರ ನಾವು ಸ್ಪೆಷಲ್ಲಾಗಿ ಬರಬೇಕು, ಹಾಗಾಗಿ.
ಮತ್ತು ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ನ ಹಾಕಿರ್ತಾರೆ, ಅದನ್ನು ನೋಡಿಕೊಂಡು ನಾವು ಅದನ್ನು ಫಾಲೋ ಮಾಡಬೇಕು.
ಮತ್ತು ಇಲ್ಲಿ ನಾವು ಆನೆಗಳನ್ನ ಹತ್ರದಿಂದ ನೋಡ್ಬೋದು, ಮತ್ತು ಮುಟ್ಬೋದು, ಮತ್ತು ಅವುಗಳಿಗೆ ಫುಡ್ ಕೊಡ್ಬೋದು.
ಮತ್ತು ವಿಡಿಯೋನ ಯಾರೂ ಸ್ಕಿಪ್ ಮಾಡ್ದಲೇ ನೋಡಿ. ಮುಂದೆ ನಾನು ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ವಿಡಿಯೋದಲ್ಲಿ, ಯಾರಾದರೂ ಬರೋರಿದ್ದರೆ ಬರ್ಬೋದು.
ಮತ್ತು ಇಲ್ಲಿರೋ ಆನೆಗಳ ಸ್ಪೆಷಲ್ ಏನಪ್ಪ ಅಂದರೆ, ಮೈಸೂರು ದಸರಾ ಟೈಮಲ್ಲಿ ಇಲ್ಲಿರೋ ಆನೆಗಳು ಮೈಸೂರಿಗೆ ಬರ್ತವೆ. ಇವಾಗ ನಾವಿವಾಗ ಆನೆ ಸ್ನಾನ ಮಾಡಿಸೋ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೆಂಗೆ ಸ್ನಾನ ಮಾಡಿಸ್ತಾರೆ ಆನೆಗೆ. ಇಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಇವಾಗ ನೀರಿನ ಅಭಾವ ಇದ್ರಿಂದ ಪಾಪ ಸ್ವಲ್ಪ ಸ್ವಲ್ಪ ನೀರಿದೆ, ಅದರಲ್ಲೇ ಸ್ನಾನ ಮಾಡಿಸ್ತಾ ಇದ್ದಾರೆ. ಆನೆಗೆ ಸ್ನಾನ ಮಾಡಿಸೋ ಟೈಮ್ ಬಂದ್ಬಿಟ್ಟು ಇವಾಗ ನಾಲ್ಕು ಇಪ್ಪತ್ತಾಗಿದೆ, ಸಂಜೆ ನಾಲ್ಕು ಇಪ್ಪತ್ತಾಗಿದೆ. ಈಗ ನಮಗೆ ನಾಲ್ಕು ಗಂಟೆಗೆ ನಾವು ಹೊರಟ್ವಿ ಅಲ್ಲಿಂದ ಎಂಟ್ರೆನ್ಸಿಂದ ನಡ್ಕೊಂಡು ಬಂದು ಈ ಕಡೆ ಸೈಡ್ ಆನೆಗೆ ಸ್ನಾನ ಮಾಡಿಸೋದು ನೋಡ್ತಾ ಇದ್ದೀವಿ.
ದಯವಿಟ್ಟು ಎಲ್ಲರೂ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನನ್ನ ವಿಡಿಯೋ ಹೇಗೆ ಬರ್ತಾಯಿದೆ ಅಂತ ನನಗೆ ಗೊತ್ತಾಗುತ್ತೆ.
ಆನೆ ಅವಾಗ ಒಂದು ಸೈಡ್ ಸ್ನಾನ ಮಾಡಿಸ್ಕೊಂಡಿತ್ತು, ಇವಾಗ ಇನ್ನೊಂದು ಸೈಡ್ ಬಾಕಿ ಇತ್ತಲ್ಲ, ಆ ಕಡೆ ಈಗ ತೊಳಿತಾ ಇದ್ದಾರೆ. ತುಂಬ ಬಿಸಿಲಿದೆ ಪಾಪ, ಅವಕ್ಕೂ ಸ್ನಾನ ಮಾಡ್ಕೊಂಡ್ರೆ ಏನೋ ಒಂಥರ ಖುಷಿ ಆಗುತ್ತೆ. ನೋಡಿ, ಆ ಮಾವುತರು ಎಷ್ಟು ಖುಷಿಯಿಂದ ಆನೆ ಸ್ನಾನ ಮಾಡಿಸ್ತಿದ್ದಾರೆ ಅಂತ.
ನೋಡಿ, ಇಲ್ಲೊಂದು ಆನೆ ಯಾವ ಥರ ಕರ್ಕೊಂಡು ಬರ್ತಿದ್ದಾರೆ ಅಂತ.
ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕೂಡಾಕಿದಾರಲ್ಲ, ಈ ಆನೆಗಳು ಕಾಡಿಂದ ಕರ್ಕೊಂಡು ಬಂದು ಕೂಡಾಕಿರೋದು. ಇವುಗಳು ಕಾಡಿಂದ ಆಚೆ ಬಂದು ಯಾರನ್ನಾರು ಸಾಯಿಸಿ ಏನಾದರೂ ಮಾಡಿ ಬಂದಿರ್ತಾವಲ್ಲ, ಅಂಥ ಆನೆಗಳನ್ನ ಕರ್ಕೊಂಡು ಬಂದು ಇಲ್ಲಿ ಟ್ರೈನಿಂಗ್ ಕೊಡ್ತಾರೆ.
ಇಲ್ಲಿ ಆನೆಗಳು ಕರ್ಕೊಂಡು ಬಂದು ಏನೇನು ಟ್ರೈನಿಂಗ್ ಕೊಡಬೇಕು, ಯಾವ್ಯಾವ ಥರ ಇರಬೇಕು ಎಲ್ಲ ಇಲ್ಲಿ ಹೇಳ್ಕೊಡ್ತಾರೆ. ಅಲ್ಲಿ ನೋಡಿ, ಅಲ್ಲೊಂದು ಆನೆನ ಯಾವ ಥರ ಕೂಡಾಕಿದ್ದಾರೆ, ಅದ್ರೊಳಗಿದೆ. ನೋಡಿ, ಆನೆಗಳಿಗೆ ಎಷ್ಟು ದಪ್ಪ ದಪ್ಪ ಮರಗಳ ತುಂಡುಗಳನ್ನ ಹಾಕಿ ಬಂಧಿಸಿದ್ದಾರೆ ಅಂತ ನೋಡಿ. ನೋಡಿ, ಇದೊಂದು ಆನೆನ ಕರ್ಕೊಂಡು ಬರ್ತಾ ಇದ್ದಾರೆ. ದೇಶ ವಿದೇಶಗಳಿಂದ ಎಲ್ಲ ಪ್ರವಾಸಿಗರು ಬರ್ತಾರೆ ದುಬಾರೆಗೆ ಆನೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ತುಂಬ ಆನೆಗಳಿದೆ. ಆ ಕಡೆ ನೋಡಿ ಆನೆಗಳದ್ದು. ಆನೆ ಫುಡ್ ಕೊಡೋಕೆ ಕರ್ಕೊ ಬರ್ತಾ ಇದ್ದಾರೆ. ಇಲ್ಲಿ ಬಂದರೆ ನೋಡಿ ಎಷ್ಟು ಆನೆ ಬೇಕಿದ್ರೂ ನೋಡ್ಬೋದು. ಇಲ್ಲಿ ಆನೆಗಳು ಏನೂ ಮಾಡಲ್ಲ. ಹೊರಗಡೆ ಇದ್ರೆ ನಾವು ನೋಡೋಕ್ಕೆ ತುಂಬ ಭಯ ಪಡ್ತೀವಿ, ಆನೆಗಳು ತುಳಿತವೆ ಅಂತ. ಇಲ್ಲಿ ಆನೆಗಳು ನಮಗೆ ಫ್ರೆಂಡ್ಲಿ ಆಗಿರುತ್ತವೆ, ಆ ಥರ ಪಳಗಿಸಿರ್ತಾರೆ ಆನೆಗಳನ್ನ.
ಮತ್ತು ಇಲ್ಲಿರೋ ಮಾವುತರುಗಳು ಆನೆಗಳನ್ನ ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ, ಮಗು ಥರ ಮುದ್ದು ಮಾಡ್ತಾರೆ ಆನೆಗಳನ್ನ.
ಇಲ್ಲಿ ನೋಡಿ ಆನೆಗಳಿಗೆ ಫುಡ್ ಕೊಡುವಂಥ ಜಾಗ. ಇಲ್ಲೆಲ್ಲ ಜನಗಳು ಬಂದು ನಿಂತಿರೋದು ಅದಕ್ಕೇನೆ. ಆನೆಗಳಿಗೆ ಫುಡ್ ಟೈಮ್ ಫುಡ್ ಕೊಡೋಕ್ಕೆ ಒಂದು ಟೈಮ್ನ ಫಿಕ್ಸ್ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದು ನಿಂತಿದೆ ಆನೆಗಳು. ಎಲ್ಲ ಅಲ್ಲಿ ಫುಡ್ ಕೊಡೋಕ್ಕೆ ಅಂತ ರೆಡಿಯಾಗಿ ನಿಂತಿದ್ದಾರೆ.
ಮತ್ತು ನಮಗೆ ಆನೆಗಳ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಿತ್ತು, ಅದಕ್ಕೆ ನಾವಲ್ಲಿ ಯಾರನ್ನಾರು ಕೇಳೋಣ ಅಂತ ನೋಡ್ತಾ ಇದ್ವಿ. ಆವಾಗ ನಮಗೆ ಅಲ್ಲಿ ನೋಡ್ಕೊಳ್ಳೋರೊಬ್ಬರು ಸಿಕ್ಕಿದ್ರು, ಅವ್ರು ಏನು ಹೇಳಿದ್ರು ಕೇಳೋಣ ಬನ್ನಿ.
ಭತ್ತ ಉಪ್ಪು ಕಟ್ ಮಾಡ್ಕೊಂಡು ಕೊಡ್ತೇವೆ.
ಹ್ಞೂ ಹ್ಞೂ ಎಷ್ಟು ಟೈಮ್ ಕೊಡ್ತೀರಾ ಫುಡ್ಡು?
ಮತ್ತು ಇದ್ರ ಜೊತೆ ಟೂ ಟೈಮ್ಸ್, ಇನ್ನು ಟೂ ಟೈಮ್ಸ್.
ಪ್ರತಿದಿನ ಎರಡು ಸಲ ಸ್ನಾನ ಮಾಡಿಸ್ತೀರಾ? ಟೋಟಲ್ ಎಷ್ಟು ಆನೆಗಳಿದ್ದಾವೆ?
ಇಲ್ಲಿ ಟ್ವೆಂಟಿ ಸಿಕ್ಸ್ ಪ್ಲಸ್ ಇದೆ ಮೇಡಮ್.
Twenty six. ಮೈಸೂರಿಗೆಲ್ಲ ಇಲ್ಲಿದೆ ತಾನೇ ಹೋಗೋದು?
ಹ್ಞೂ, ಇಲ್ಲಿಯೂ ಹತ್ತು ಆನೆ ಹೋಗ್ತವೆ.
ಹಾಂ
ಮತ್ತು ಮತ್ತಿಗೂಡ ಅಂತ ಒಂದು ಕ್ಯಾಂಪ್ ಐತಿ, ಆ ಕ್ಯಾಂಪ್ಲಿಂತ್ರನೂ ಆನೆ ಹೋಗ್ತವೆ.
ಹಾಂ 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 ಓಕೆ ಸರ್, thank you.
ಒಂದು ಹತ್ತು ನಿಮಿಷ ವೇಟ್ ಮಾಡಿದರೆ ನಾವು ಭತ್ತ ತೊಗೊಂಬರ್ತೀವಿ, ಇಲ್ಲಿ ಕೊಡ್ತೀವಿ.
ಹ್ಞೂ ಓಕೆ.
ಮತ್ತು ಈ ದುಬಾರೆ ಆನೆ ಶಿಬಿರಕ್ಕೆ ಬರೋದಾದರೆ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದುವರೆ ಒಳಗೆ ಬರಬೇಕು, ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗೆ ಬರಬೇಕು. ಮಧ್ಯದಲ್ಲಿ ಬಂದರೆ ಬಿಡಲ್ಲ. ಮತ್ತು ನಾನು ಈ ಟೈಮಿಂಗ್ಸ್ ಯಾಕಪ್ಪ ಹೇಳ್ತಿದ್ದೀನಿ ಅಂದರೆ ಬರೋರಿಗೆಲ್ಲ ಗೊತ್ತಿರಲ್ಲ, ಹಾಗಾಗಿ ನಾವು ಲಾಸ್ಟ್ ಟೈಮ್ ಬಂದು ವಾಪಸ್ ಹೋಗಿದ್ವಿ. ಮತ್ತು ಆನೆಗಳು ನೋಡೋದೇ ಒಂಥರ ಅದ್ಭುತ ಅನಿಸುತ್ತೆ. ಇಲ್ಲಿ ಒಂದು ಅಮ್ಮ ಮತ್ತು ಮಗು ಆನೆಗಳು ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತಿದ್ದಾವೆ ಅಂದರೆ ಅದನ್ನ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ ನಮಗೆ.
ನೋಡಿ ಇಲ್ಲಿ ಕಾಣಿಸ್ತಾ ಇದೆಯವಲ್ಲ, ಇದು ಆನೆ ಮಾವುತರುಗಳದ್ದು ಮನೆ, ಮತ್ತೆ ಅವ್ರ ಮಕ್ಕಳು ಎಲ್ಲರೂ ಇಲ್ಲೇ ವಾಸ ಇರೋದು. ನೋಡಿ ಮನೆಗಳು ಇಲ್ಲಿ ಕಾಣ್ತಿದೆಯಲ್ಲ, ಇದು ಸ್ಕೂಲು. ಇದು ಮಾವುತರ ಮಕ್ಕಳು ಇರುತ್ತಲ್ಲ, ಇರ್ತಾರಲ್ಲ, ಅವ್ರಿಗೆಲ್ಲ ಇಲ್ಲೇ ಸ್ಕೂಲ್ ಇದೆ, ಬೇರೆ ಕಡೆ ಹೋಗ್ಬೇಕು ಅಂತ ಇಲ್ಲ. ಅವರಿಗೆ ಸರ್ಕಾರ ಎಲ್ಲ ಫೆಸಿಲಿಟಿನೂ ಇಲ್ಲೇ ಮಾಡಿಕೊಟ್ಟಿದ್ದಾರೆ, ಉಳ್ಕೊಳ್ಳೋಕ್ಕೆ ಎಲ್ಲದಕ್ಕೂ.
ಸರ್ ಫೋಟೋ ತಗೊಳ್ಳಿ. ಹಲೋ ಹಲೋ ಬಿಡಿ ಅವ್ರಿಗೆ, ಅಲ್ಲಿ ಫೀಡ್ ಮಾಡಿದ್ರು ಬಿಡಿ ಸರ್.
ಆನೆಗಳಿಗೆ ನಾವು ಹೊರಗಡೆಯಿಂದ ಏನು ಫುಡ್ ತಂದು ಕೊಡೋಂಗಿಲ್ಲ, ಇಲ್ಲಿ ಇವರೇ ಪ್ಯಾಕಿಂಗ್ ಮಾಡಿಕೊಡ್ತಾರೆ, ಅದೇ ಫುಡ್ ನಾವು ನಾವು ಕೊಡಬೇಕು.
ಕಮ್ಮಿ ಆಗುತ್ತೆ, ಪ್ಲಸ್ ನಮಗೆ Danger sir.
ಈ ಆನೆ ಹೆಸರು ಶ್ರೀರಾಮ ಅಂತ. ಈ ಆನೆ ಬೇರೆ ಆನೆ ಥರ ಅಲ್ಲ, ಯಾಕೆ ಅಂದರೆ ಬೇರೆ ಆನೆಗಳಿಗೆಲ್ಲ ನಾವು ದೂರದಿಂದ ಫುಡ್ ಕೊಡಬೇಕು. ಈ ಆನೆ ತುಂಬ ಫ್ರೆಂಡ್ಲಿ ಆಗಿದೆ, ಹತ್ತಿರದಿಂದಲೇ ನಾವು ಫುಡ್ ಕೊಡ್ಬೋದು ಇದಕ್ಕೆ.
ಕೊಡಿ.
ಸರಿ, ಇಲ್ಲೇ ನಿಂತ.
ಬರ್ಲಿಲ್ವಾ?
ಅದು ಹಂಗೆ ಹೋಯ್ತು.
ಬಿದೋಯ್ತಲ್ರಿ ಅದು.
ಅದು ಸಖತ್ತೈತೆ.
ಒಳ್ಳೆ ಸರ್, ಅದು ಸರ್ಕಾರ ಹೇಳಿದ್ರೆ ನೀವು ಮಾಡ್ಬೋದು, ನಾವು ಮಾಡ್ಬೋದು.
ಕೊಡಿ ಅವ್ರಿಗೆ.
ಜೋಕ್
ಹಂಗೆ ಒಂದು ಫೋಟೋ.
ಈ ಕಡೆ ಈ ಕಡೆ
ಹಾಂ, thank you.
ಛೇ ನಿಂತಲ್ಲಿ.
ನೋಡಿ, ಆನೆ ಪಕ್ಕ ನಾವು ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡ್ವಿ.
ತುಂಬ ಖುಷಿ ಆಯಿತು. ಓಕೆ, ಎಲ್ಲರೂ ನೋಡಿದ್ರಲ್ವಾ ನಾವು ಆನೆ ಶಿಬಿರಕ್ಕೆ ಬಂದಿದ್ದು, ಮತ್ತು ಆನೆ ಫುಡ್ ಕೊಟ್ಟಿದ್ದು, ಆನೆ ಸ್ನಾನ ಮಾಡಿಸೋದು ಎಲ್ಲ ನೋಡಿದ್ರಲ್ವಾ. ಮಳೆ ಬರೋ ಥರ ಇದೆ, ನಾವು ಇನ್ನು ಹೊರಡ್ತೀವಿ ಮನೆಗೆ. ನೋಡಿದ್ರಲ್ವಾ ಎಲ್ಲರೂ ವೀಡಿಯೋನ? ನಿಮಗೆ ಎಲ್ಲರಿಗೂ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರು ಬರೋರಿದ್ದರೆ ಬರ್ಬೋದು, ಚೆನ್ನಾಗಿದೆ. ಮಕ್ಳುಗಳಿಗೆ ರಜೆ ರಜೆ ಇದೆಯಲ್ಲ, ಹಾಗಾಗಿ ಯಾರು ಕರ್ಕೊಂಡು ಬಂದು ಎಲ್ಲ ತೋರಿಸ್ಬೋದು. ತುಣ್ಣ ಕರ್ಕೊಂಡು ಬಂದರೆ ಮಕ್ಳುಗಳಿಗೂ ಖುಷಿ ಆಗುತ್ತೆ, ಒಂಥರ ಎಕ್ ಹೊಸ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಆನೆಗಳನ್ನ ಎಲ್ಲೂ ಹತ್ರದಲ್ಲಿ ಮಕ್ಳುಗಳು ನೋಡಿರಲ್ಲ, ಇಲ್ಲಿ ಕರ್ಕೊಂಡು ಬಂದರೆ ಅವ್ರಿಗೂ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಬನ್ನಿ ಬನ್ನಿ, ಮಳೆ ಬರುತ್ತೆ, ಬೇಗ ಬೇಗ ಹೋಗೋಣ.